ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಗದ್ಯ ಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ ಲೇಖನ ವಾಚನ ಅಭಿಯಾನ ಕಥಾ ಸಂಕಲನ ರೂಪದರ್ಶಿ ಲೇಖಕಿ ಶ್ರೀಮತಿ ಗಿರಿಜಾರಾಜ್ ಎಲ್. ಕಥೆ ವಿವೇಕಾನಂದರ ಸನ್ನಿಧಿಯಲ್ಲಿ. ಧ್ವನಿಪ್ರಸ್ತುತಿ ಶ್ರೀಮತಿ ಮಾಲತಿ ಶ್ರೀನಿವಾಸನ್. ವಿಡಿಯೋ ಸಂಕಲನ ಗುರುಪ್ರಸಾದ್ ಹಾಲ್ಕುರಿಕೆ. ಎಲ್. ಗಿರಿಜಾರಾಜ್ ಅವರ ರೂಪದರ್ಶಿ ಕಥಾ ಸಂಕಲನದಲ್ಲಿನ ವಿವೇಕಾನಂದರ ಸನ್ನಿಧಿಯಲ್ಲಿ ಕುರಿತಾಗಿ ಸುನಂದಾ ರು ಬಸಪ್ಪ, ಸಂಪಾದಕರು, ಮಂಥಣಿ ಪತ್ರಿಕೆ, ಬೆಂಗಳೂರು ಅವರ ಅನಿಸಿಕೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇನೆ. ವಿವೇಕಾನಂದರ ಸನ್ನಿಧಿಯಲ್ಲಿ ಇಂದಿನ ಯುವ ಪೀಳಿಗೆಯಲ್ಲಿ ಆಸ್ತಿಕ ಭಾವನೆಯ ಬಗ್ಗೆ ಜಿಜ್ಞಾಸೆಗಳಿರುವ ಹಿನ್ನೆಲೆಯಲ್ಲಿ ಚಿತ್ರಿತವಾಗಿರುವ ಕಥೆ. ಲೇಖಕಿಯು ತನ್ನ ಭಾವನೆಗಳನ್ನು ಕನ್ಯಾಕುಮಾರಿಯಲ್ಲಿರುವ ವಿವೇಕಾನಂದರ ಸನ್ನಿಧಿಯಲ್ಲಿ ಬಿಚ್ಚಿಡುತ್ತಾ ಹೋಗುತ್ತಾರೆ. ಕನ್ಯಾಕುಮಾರಿಯ ದಂಡೆಯ ಮೇಲೆ ಇಬ್ಬರು ಯಾತ್ರಿಕರು ಕುಳಿತಿದ್ದಾರೆ. ಬೀಸುವ ತಂಗಾಳಿಗೆ ಯಾತ್ರಿಕರೊಬ್ಬರು ಹೊದ್ದ ತಿಳಿ ನೀಲು ಶಾಲು ಹಾರುತ್ತಾ ಗಾಳಿಯೊಡನೆ ಲೀಲೆಯಲ್ಲಿ ಮಗ್ನವಾಗಿದೆ. ಕಣ್ಣು ಹರಿಸುವಷ್ಟು ದೂರಕ್ಕೂ ಅನಂತವಾಗಿ ಹಬ್ಬಿದ ವಿಶಾಲ ಜಲರಾಶಿಯಲ್ಲಿ ಇಬ್ಬರ ದೃಷ್ಟಿಯೂ ಲೀನವಾಗಿದೆ. ಇಬ್ಬರು ಭಾವಸಮಾಧಿಯಲ್ಲಿದ್ದಂತೆ ತೋರುತ್ತಿದೆ. ದೇವಿ ಕನ್ಯಾಕುಮಾರಿಯ ಪವಿತ್ರ ಸನ್ನಿಧಿಯಲ್ಲಿ ದೇವಿ ಮುಂದೆ ಹಚ್ಚಿಟ್ಟ ಧೂಪ, ದೀಪ, ಗಂಧದ ಕಡ್ಡಿಯ ದಿವ್ಯ ಸುವಾಸನೆಯನ್ನು ಹೊತ್ತು ಎಲ್ಲೆಡೆ ಹರಡುತ್ತಿರುವ ತಂಗಾಳಿಯ ಸುಖದಲ್ಲಿ ಸುತ್ತ ಎತ್ತೆತ್ತ ಕತ್ತೆತ್ತಿ ನೋಡಿದರೂ ಹಬ್ಬಿರುವ ವಿಶಾಲ ಗಂಗೆಯ ದಿವ್ಯ ಸಾನ್ನಿಧ್ಯದ ಭವ್ಯತೆಯನ್ನು ಚಿಂತಿಸುತ್ತಾ ಮೈಮರೆತಂತೆ ಕುಳಿತಿದ್ದಾರೆ ಎಂದು ಪ್ರಾರಂಭವಾಗುವ ಕಥೆ ಓದುತ್ತಿದ್ದಂತೆ ಆ ಪ್ರಶಾಂತತೆ ನಮ್ಮನ್ನೂ ಆವರಿಸಿದಂತೆ ಎನಿಸುತ್ತದೆ.
ಸಾಹಿತಿ ಶ್ರೀಮತಿ ಗಿರಿಜಾರಾಜ್ ಅವರ ರೂಪದರ್ಶಿ ಕಥಾ ಸಂಕಲನದ ಕತೆಗಳ ಧ್ವನಿ ಮುದ್ರಣದ ಅಭಿಯಾನದಲ್ಲಿ ನಾನು ಮಾಲತಿ ಶ್ರೀನಿವಾಸನ್ ಓದುತ್ತಿರುವ ಕತೆ ವಿವೇಕಾನಂದರ ಸನ್ನಿಧಿಯಲ್ಲಿ. ಒಂದು ಸುಂದರ ಸಂಜೆ ಇಳೆಯನ್ನು ಮೆಲ್ಲ ಮೆಲ್ಲನೆ ಕತ್ತಲಾವರಿಸುತ್ತಿತ್ತು. ಕನ್ಯಾಕುಮಾರಿಯ ದಂಡೆಯ ಮೇಲೆ ಇಬ್ಬರು ಯಾತ್ರಿಕರು ಕುಳಿತಿದ್ದಾರೆ. ಬೀಸುವ ತಂಗಾಳಿಗೆ ಯಾತ್ರಿಕರೊಬ್ಬರು ಹೊದ್ದ ತಿಳಿನೀಲಿ ಶಾಲು ಹಾರುತ್ತಾ ಗಾಳಿಯೊಡನೆ ಲೀಲೆಯಲ್ಲಿ ಮಗ್ನವಾಗಿದೆ. ಕಣ್ಣು ಹರಿಸುವಷ್ಟು ದೂರಕ್ಕೂ ಅನಂತವಾಗಿ ಹಬ್ಬಿದ ವಿಶಾಲ ಜಲರಾಶಿಯಲ್ಲಿ ಇಬ್ಬರ ದೃಷ್ಟಿಯು ಲೀನವಾಗಿದೆ. ಇಬ್ಬರು ಭಾವಸಮಾಧಿಯಲ್ಲಿದ್ದಂತೆ ತೋರುತ್ತಿದೆ. ದೇವಿ ಕನ್ಯಾಕುಮಾರಿಯ ಪವಿತ್ರ ಸನ್ನಿಧಿಯಲ್ಲಿ ದೇವಿಯ ಮುಂದೆ ಹಚ್ಚಿಟ್ಟ ಧೂಪ, ದೀಪ, ಗಂಧದ ಕಡ್ಡಿಯ ದಿವ್ಯ ಸುವಾಸನೆಯನ್ನು ಹೊತ್ತು ಎಲ್ಲೆಡೆ ಹರಡುತ್ತಿರುವ ತಂಗಾಳಿಯ ಸುಖದಲ್ಲಿ ಸುತ್ತ ಎತ್ತೆತ್ತ ಕತ್ತೆತ್ತಿ ನೋಡಿದರೂ ಹಬ್ಬಿರುವ ವಿಶಾಲ ಗಂಗೆಯ ದಿವ್ಯ ಸಾನ್ನಿಧ್ಯದ ಭವ್ಯತೆಯನ್ನು ಚಿಂತಿಸುತ್ತಾ ಮೈಮರೆತಂತೆ ಕುಳಿತಿದ್ದಾರೆ. ದೇಗುಲದ ಗಂಟೆಗಳ ಸುನಾದ ಅವರನ್ನು ಎಚ್ಚರಿಸಿತು.
ತಿಳಿಸಲಾರದ ಅನಿರ್ವಚನೀಯ ಶಾಂತ ಸುಭಾವನೆಯಲ್ಲಿ ಮೈಮರೆತಿದ್ದ ಯುವಕ ಯಾತ್ರಿಕನಿಗೆ ಏನನ್ನಿಸಿತೋ ಅವನು ಸಹಯಾತ್ರಿಕರ ಕಡೆಗೆ ತಿರುಗಿ, ಸ್ವಾಮಿ, ದೇವರು ನಿಜವಾಗಿಯೂ ಇದ್ದಾನೆಯೇ? ಎಂತಹ ಪ್ರಶ್ನೆ! ಅವರ ದೇಹ ಲಘುವಾಗಿ ಕಂಪಿಸಿತು. ದೈವ ಸನ್ನಿಧಿಯಲ್ಲಿ ಕುಳಿತಿರುವಾಗ ಸಿಡಿಲಿನಂತೆ ಬಂದ ಈ ಪ್ರಶ್ನೆಯ ದಿಟ್ಟತನಕ್ಕೋ, ಪರಿಸರಕ್ಕೆ ಶೈತ್ಯ ತುಂಬುತ್ತಾ ಸುಳಿದಾಡುತ್ತಿದ್ದ ಕುಳಿರ್ಗಾಳಿಗೋ ಮತ್ತೆ ಮೆಲ್ಲನೆ ಕಂಪಿಸಿದರು. ಪ್ರಶ್ನೆಗೆ ಥಟ್ಟನೆ ಉತ್ತರಿಸುವುದು ಕಷ್ಟವೆನಿಸಿರಬೇಕು ಆ ಹಿರಿಯರಿಗೆ. ದಡಕ್ಕೆ ಅಪ್ಪಳಿಸಿ ಹಿಂದಕ್ಕೆ ಮರಳುತ್ತಿದ್ದ ಅಲೆಗಳ ಲೀಲೆಯನ್ನೇ ಒಂದೆರಡು ನಿಮಿಷ ದೃಷ್ಟಿಸಿದರು. ಈ ನಿರಂತರವಾದ ಅಲೆಗಳ ಮೊರೆತ ನಿಲ್ಲುವುದು ಎಂದಿಗೆ ಎನಿಸಿತು. ಹಿಂದಿನ ಇರುಳೆಲ್ಲ ಆ ಶಬ್ದವನ್ನು ಆಲಿಸುತ್ತಾ ಮಲಗಿದ್ದಾಗಲೇ ತಮಗೆ ತಾವೇ ಉದ್ಗರಿಸಿದ್ದರು, ಅಬ್ಬಾ, ಏನು ಅದ್ಭುತ ಸೃಷ್ಟಿ! ಅವರಿಂದ ಸ್ವಲ್ಪ ದೂರದಲ್ಲಿ ಇನ್ನೊಂದು ಪಲ್ಲಂಗದ ಮೇಲೆ ಮಲಗಿದ್ದ ಯುವಕ ಯಾವುದೋ ಎಂದಿದ್ದ. ನೀನಿನ್ನೂ ಮಲಗಿಲ್ಲವೇ? ಅದೇ ಆ ಅಲೆಗಳ ಹೊಡೆತದ ಶಬ್ದ ಕೇಳು. ಈ ಗಂಭೀರ ರಜನಿಯಲ್ಲಿ ಹೇಗೆ ಕೇಳಿಸುತ್ತದೆ, ಎಷ್ಟೊಂದು ಧೀಮಂತವಾಗಿ! ಯುವಕ ಎಂದಿದ್ದ. ಹೌದು, ನಾನೂ ಅದೇ ಶಬ್ದವನ್ನೇ ಆಲಿಸುತ್ತಿದ್ದೆ. ತನ್ನ ಪ್ರಶ್ನೆಗೆ ಉತ್ತರ ಕೊಡದೆ ಬೇರೇನೋ ಚಿಂತಿಸುತ್ತಾ ಕುಳಿತವರನ್ನು ನೋಡಿ ತನ್ನ ಪ್ರಶ್ನೆಯನ್ನು ಪುನರುಚ್ಚರಿಸಿದ ಯುವಕ, ದೇವರು ನಿಜವಾಗಿಯೂ ಇದ್ದಾನೆಯೇ? ಅದೇ ಪ್ರಶ್ನೆ. ದೇವರು ಯಾರು? ಎಲ್ಲಿದ್ದಾನೆ? ಹೇಗಿದ್ದಾನೆ? ಸಾಕಾರನೋ ನಿರಾಕಾರನೋ? ಸೃಷ್ಟಿಯಲ್ಲಿ ಈ ಹುಟ್ಟು ಸಾವು ಸುಖ ದುಃಖ ಗ್ರಹ ತಾರೆಗಳು ಬಾನು ಭೂಮಿ ಸೂರ್ಯ ಚಂದ್ರ ಇವುಗಳ ನಿರಂತರ ಕ್ರಿಯೆ ಹೇಗೆ ಸಾಗುತ್ತಿದೆ? ಅದೇಕೆ ಹಾಗೆ, ಇದೇಕೆ ಹೀಗೆ? ಪ್ರಪಂಚದ ಎಲ್ಲ ವ್ಯವಹಾರಗಳನ್ನು ನಿಯಂತ್ರಿಸುವ ಒಂದು ಅತಿ ಮಾನವ ಶಕ್ತಿ ಇರಬೇಕಲ್ಲವೇ? ಆದರೆ ಇವುಗಳಿಗೆಲ್ಲ ವೈಜ್ಞಾನಿಕ ಲೋಕ ಬೇರೆ ಕಾರಣಗಳನ್ನು ಮುಂದಿಡುವುದಲ್ಲ, ಏಕೆ? ಇತ್ಯಾದಿ ಇತ್ಯಾದಿ. ನೂರು ನೂರು ಪ್ರಶ್ನೆಗಳ ಮಾತು ಬಲ್ಲ ಬುದ್ಧಿವಂತ ಪ್ರಾಣಿ ಮಾನವನನ್ನು ಕಾಡುತ್ತವೆ, ಜಿಜ್ಞಾಸೆಯಲ್ಲಿ ಮುಳುಗಿಸುತ್ತವೆ. ನೊಂದ ಜೀವಿಗಳಿಗಂತೂ ನಮ್ಮನ್ನು ರಕ್ಷಿಸುವ ಹೊಣೆ ಹೊತ್ತ ದೇವರು ಎಲ್ಲಿದ್ದಾನೆ, ಹೇಗಿದ್ದಾನೆ ಎಂಬ ಪ್ರಶ್ನೆ ಕ್ಷಣ ಕ್ಷಣಕ್ಕೂ ಮೂಡಿ ಕಾಡುತ್ತದೆ. ಹಿರಿಯರು ಸುತ್ತ ಒಮ್ಮೆ ಕಣ್ಣಾಡಿಸಿದರು. ಅವರ ದೃಷ್ಟಿ ದಂಡೆಯಿಂದ ಸ್ವಲ್ಪ ದೂರದಲ್ಲಿದ್ದ ವಿವೇಕಾನಂದ ಮಂಟಪದಲ್ಲಿ ಕೇಂದ್ರೀಕೃತವಾಯಿತು. ಆ ಬಂಡೆಯ ಮೇಲೆ ನಿಂತು ವಿವೇಕಾನಂದರು ಭರತ ಮಾತೆಯ ದೀನ ಸ್ಥಿತಿಯನ್ನು ಕಂಡು ಮರುಗಿದ್ದರು, ಕಣ್ಣೀರು ಸುರಿಸಿದ್ದರು. ಅದೇ ಶಿಲೆಯ ಮೇಲೆ ಮಂಟಪ ನಿರ್ಮಿಸಿ ಒಳಗೆ ವಿವೇಕಾನಂದರ ಎತ್ತರದ ಪ್ರತಿಮೆಯನ್ನು ನಿಲ್ಲಿಸಿದ್ದಾರೆ. ಮುಂದಿಟ್ಟ ದಿಟ್ಟ ಹೆಜ್ಜೆ, ಧೀಮಂತ ವದನದ ಅಕಳಂಕ ತೇಜಸ್ಫುರಿಸುತ್ತಿರುವ ಆ ಕಣ್ಣುಗಳು ಯಾರನ್ನೂ ಸೆಳೆಯದೇ ಇರವು.
ಸಹಯಾತ್ರಿಕರು ನುಡಿದರು. ಮಗು, ಅಲ್ಲಿ ಆ ಮಂಟಪದಲ್ಲಿ ದಿಟ್ಟ ಹೆಜ್ಜೆ ಮುಂದಿಟ್ಟು ಧೀಮಂತವಾಗಿ ನಿಂತಿರುವ ಶ್ರೀ ವಿವೇಕಾನಂದರು ಇದೇ ಪ್ರಶ್ನೆಯನ್ನು ಕೇಳಿದ್ದರು, ದೇವರನ್ನು ತೋರಿಸಬಲ್ಲಿರಾ ಎಂದು. ಕೊನೆಗೆ ಅವರಿಗೆ ದೈವ ಸಾಕ್ಷಾತ್ಕಾರವಾದದ್ದು ಶ್ರೀರಾಮಕೃಷ್ಣ ಪರಮಹಂಸರ ಸನ್ನಿಧಿಯಲ್ಲಿ, ದೀನದಲಿತರ ಹೃದಯದಲ್ಲಿ. ದೇವರನ್ನು ಕಂಡ ನರೇಂದ್ರ ವಿವೇಕಾನಂದನಾದ. ಸನ್ಯಾಸದಿಂದ ಆತ್ಮ ಶುದ್ಧವಾಯಿತು, ಮನಸ್ಸು ನಿರ್ಮಲವಾಯಿತು ಎಂದು ಹಿರಿಯರು ಮಾತು ನಿಲ್ಲಿಸಿದರು. ಯುವಕ ನಿರಾಸೆಯ ದನಿಯಲ್ಲಿ, ಹಾಗಾದರೆ ಈಗ ದೇವರು ಎನ್ನುತ್ತಿದ್ದಂತೆ ಅವರು ತಟ್ಟನೆ, ಹಾ ಹಾ, ತಡೆ ತಡೆ, ಪೂರ್ಣ ಮಾಡಬೇಡ, ದೇವರಿಲ್ಲ ಎನ್ನಬೇಡ, ಒಂದು ಪ್ರಶ್ನೆ ಕೇಳುತ್ತೇನೆ ನಿನಗೆ, ಒಳ್ಳೆಯ ಜೀವನ ಬೇಕೇ? ಯುವಕ ನಗುತ್ತಾ ಉತ್ತರಿಸಿದ, ಇದೇನು ಪ್ರಶ್ನೆ ತಮ್ಮದು? ಕೆಟ್ಟ ಜೀವನ ಬೇಕೆಂದು ಯಾರು ಬಯಸುತ್ತಾರೆ? ಅಲ್ಲದೆ ನಮ್ಮ ಬಾಳನ್ನು ಕೆಟ್ಟ ಇಲ್ಲವೇ ಒಳ್ಳೆಯದನ್ನಾಗಿ ಮಾಡಿಕೊಳ್ಳುವುದು ನಮ್ಮ ಕೈಯಲ್ಲೇ ಇರುವುದಿಲ್ಲವೇ? ಹೌದು ಮಗು, ಅಂತಹ ಒಳ್ಳೆಯ ಜೀವನವನ್ನು ರೂಪಿಸಿಕೊಳ್ಳಲು ದೇವರನ್ನು ನಂಬಲೇಬೇಕು. ಜೀವನದಲ್ಲಿ ಏರುಪೇರುಗಳಾದಾಗ ಅವನನ್ನು ಸಾಂತ್ವನಗೊಳಿಸುವುದು ಅದೇ ನಂಬಿಕೆ. ಕೆಲವೊಮ್ಮೆ ಆಗುವ ಅನಾಹುತ ಆಘಾತ ತಪ್ಪಿಸಿಕೊಂಡು ಪ್ರಾಣ ಉಳಿದಾಗ ಸಾಮಾನ್ಯವಾಗಿ ಉದ್ಗರಿಸುವುದಿಲ್ಲವೇ, ಸದ್ಯ ದೇವರು ತಪ್ಪಿಸಿದ ಎಂದು. ಈ ಯುಗದಲ್ಲಿ ದೇವರು ಮಾನವನಿಗೆ ಅದೃಶ್ಯ ಸಂಗಾತಿ ಎಂದು ತಿಳಿಯಬೇಕು. ನಮಗರಿವಿಲ್ಲದೆ ಅವನು ನಮ್ಮೊಂದಿಗಿರುತ್ತಾನೆ. ದೇವರು ಮಾನವರೆಲ್ಲರ ಹೃದಯದಲ್ಲಿ ಇದ್ದಾನೆ. ಹಾಗೆಂದುಕೊಂಡರೆ ಮನಸ್ಸಿಗೆ ಶಾಂತಿ, ಸಮಾಧಾನ. ಎಲ್ಲರಲ್ಲಿಯೂ ಇರುವ ದೈವದ ಹೆಸರು ಪರಮಾತ್ಮ. ಆತ್ಮದ್ರೋಹವೇ ದೈವದ್ರೋಹ. ನೀನು ಒಳಿತು ಕೆಡುಕುಗಳ ಬಗ್ಗೆ ವಿವೇಚಿಸುವಾಗ ಯಾವ ಒಂದು ಅಂತರಂಗದ ದನಿ ಇದು ಒಳಿತು, ಇದು ಕೆಟ್ಟದ್ದು, ಈ ದಾರಿಯಲ್ಲಿ ನಡೆಯಬೇಡ ಎಂದು ವಿವೇಕ ಹೇಳುತ್ತದೆಯೋ, ನ್ಯಾಯ ಪಥ ನಿರ್ದೇಶನ ಮಾಡುತ್ತದೆಯೋ ಅದೇ ದೇವರು ಎಂದರೂ ತಪ್ಪಿಲ್ಲ. ಆತ್ಮದ ಬಗ್ಗೆ ಸಾಮಾನ್ಯ ಜನರು ಚಿಂತಿಸುವಷ್ಟು ಔನ್ನತ್ಯ ಅವರಲ್ಲಿ ಇಲ್ಲದಿರುವುದರಿಂದ ದೇವನ ಸುಲಭ ಸಾಕ್ಷಾತ್ಕಾರಕ್ಕೆ ಮೂರ್ತಿ ಪೂಜೆ ಅಥವಾ ವಿಗ್ರಹಾರಾಧನೆ ರೂಪುಗೊಂಡು ದೇಗುಲಗಳು ನಿರ್ಮಾಣವಾದವು. ಮನಸ್ಸಿನಂತೆ ಮಹಾದೇವ ಎನ್ನುವಂತೆ ತಮ್ಮ ತಮ್ಮ ಮನಸ್ಸಿಗೆ ಸರಿ ಎನಿಸಿದ ಹಲವಾರು ರೂಪಗಳಿಂದ, ನಾಮಗಳಿಂದ ದೇವರ ಉಪಾಸನೆ ಪ್ರಾರಂಭವಾಯಿತು. ದೇವರು ಸತ್ಯ, ಶಾಂತಿ, ಧರ್ಮ, ನ್ಯಾಯಗಳ ಪ್ರತಿರೂಪ, ಮಾನವನನ್ನು ಮೀರಿದ ಅದ್ವಿತೀಯ ಸುಶಕ್ತಿ, ಕತ್ತಲೆಯಿಂದ ಬೆಳಕಿಗೆ ಕರೆದೊಯ್ಯುವ ಕರುಣಾಳು ಎಂಬ ವಿನಮ್ರ ಭಾವನೆ, ಹೃತ್ಪೂರ್ವಕ ನಂಬಿಕೆಗಳೇ ಸಾಕು ಒಬ್ಬನ ಜೀವನವನ್ನು ಒಳ್ಳೆಯ ಹಾದಿಯಲ್ಲಿ ನಡೆಸಲು.
ಬೀಸುವ ತಂಗಾಳಿಯಲ್ಲಿ, ಈ ವಿಶಾಲ ಸಮುದ್ರದ ಅಗಾಧತೆಯಲ್ಲಿ, ಆ ನೀಲಾಕಾಶದ ವಿಸ್ತಾರದಲ್ಲಿ, ಹಕ್ಕಿಗಳ ಕಲರವದಲ್ಲಿ, ಈ ಅಲೆಗಳ ಹೊಡೆತದಲ್ಲಿ ದೇವರ ಇರುವಿಕೆಯು ಅರಿವಾಗದೆ ನಿನಗೆ? ಹಾಗೆಂದು ದೇವರ ಹೆಸರಿನಲ್ಲಿ ನಡೆಯುತ್ತಿರುವ ಈಗಿನ ವ್ಯಾಪಾರಿ ಮನೋಭಾವವನ್ನು ಗೌರವಿಸುತ್ತೇನೆ ಎಂದು ಅರ್ಥವಲ್ಲ. ವಿಗ್ರಹಾರಾಧನೆಯ ಹಿಂದೆ ಅಡಗಿರುವ ಧನದಾಹ ಪ್ರಸ್ತುತ ಜನತೆಯ ದುರಾಶಾ ಮನೋಭಾವವನ್ನು ಪ್ರಕಟಿಸುತ್ತದೆ. ನಾನು ಅದನ್ನು ಕಾಯ ವಾಚ ಮನಸ ಖಂಡಿಸುತ್ತೇನೆ. ಯುವಕ ಏಕಾಗ್ರತೆಯಿಂದ ಕೇಳುತ್ತಿದ್ದವನು ಒಂದೊಂದೇ ಪದ ಉಚ್ಚರಿಸುತ್ತಾ ಹೇಳಿದ, ಆದರೂ ದೇವರಿದ್ದಾನೆ ಎಂದು ಪೂರ್ಣವಾಗಿ ನಂಬಲು ಹಾಳು ಮನಸ್ಸು ಒಮ್ಮೊಮ್ಮೆ ಅನುಮಾನಿಸುತ್ತದೆ. ಎಲ್ಲಿಂದಲೋ ಅಶುದ್ಧ ಭಾವನೆಗಳು ಅರಿಯದಂತೆ ಕಳ್ಳತನದಲ್ಲಿ ಬಂದು ಮನದ ತುಂಬ ಮಬ್ಬು ಕವಿಸಿಬಿಡುತ್ತವೆ. ತಿಳಿಗೊಳದಂತಹ ಮಾನಸ ಸರೋವರ ಕಲ್ಲೆಸೆದಂತೆ ಅಲ್ಲೋಲ ಕಲ್ಲೋಲವಾಗಿ ಬಿಡುತ್ತದೆ. ಹಿರಿಯರು ಗಾಳಿಗೆ ಹೆಗಲು ಬಿಟ್ಟು ಕೆಳಗೆ ಜಾರುತ್ತಿದ್ದ ಶಾಲನ್ನು ಸರಿಯಾಗಿ ಹೊದೆಯುತ್ತಾ ಹೇಳಿದರು, ಈಗಿನ ದಿನಗಳಲ್ಲಿ ಅಂತಹ ಮನಸ್ಥಿತಿ ಸಹಜ. ಇಂದಿನದು ಕೇವಲ ವ್ಯಾವಹಾರಿಕ ಜಗತ್ತು. ಇಲ್ಲಿ ಮನುಷ್ಯತ್ವ, ಕರುಣೆ, ದಯೆ ಇತ್ಯಾದಿಗಳಿಗೆ ಸುಭದ್ರ ಸ್ಥಾನವಿಲ್ಲ. ಎಂದಿಗಿಂತ ಇಂದು ದೈವದ ಕಲ್ಪನೆ ಬಾಳಿಗೆ ಹೆಚ್ಚು ಹೆಚ್ಚಾಗಿ ಬೇಕು. ಗರ್ಭಗುಡಿಯಲ್ಲಿ ಕುಳಿತಿರುವ ದೇವನೆಂಬುವವನು ಬರಿಯ ಕಲ್ಲು ಎಂದರೆ ಮನಸ್ಸು ನಂಬುವುದಿಲ್ಲ. ಶಿಲೆಯಾದರೂ ಸಂವೇದನಾಶೀಲವಾದ ಅಗೋಚರ ಚೈತನ್ಯ, ಶಾಂತಿ ಸಂಜೀವನ ಆ ಶಿಲೆಯಲ್ಲಿ ತುಂಬಿದೆ ಎನಿಸುತ್ತದೆ. ಯುವಕ ಮಾತನಾಡಲಿಲ್ಲ. ಅವನ ಅರೆ ಮುಚ್ಚಿದ ಕಂಗಳು, ಬಿಗಿದುಕೊಂಡಿದ್ದ ತುಟಿಗಳು, ಕುಳಿತಿದ್ದ ಭಂಗಿ ಆತ ಗಾಢ ಆಲೋಚನೆಯಲ್ಲಿ ಮುಳುಗಿದಂತಿತ್ತು. ಗಾಳಿಗೆ ಕೆದರಿದ್ದ ಕುರುಳುಗಳು ಅವನ ಹಣೆಯ ಮೇಲೆ ಹಾರಾಡುತ್ತಿದ್ದವು. ಅವನನ್ನೇ ದಿಟ್ಟಿಸುತ್ತಿದ್ದಾಗ ಅವನ ಮುಚ್ಚಿದ ಕಣ್ಣುಗಳಿಂದ ಹರಿದ ಎರಡು ಹನಿ ಕಂಬನಿ ಸಹಯಾತ್ರಿಕರ ಹಸ್ತಗಳ ಮೇಲೆ ಬಿತ್ತು. ಅವನ ಭಾವನಾಮಯತೆ ಅವರಿಗರ್ಥವಾಯಿತು. ಕರುಣೆಯಿಂದ ಅವನ ತಲೆ ಸವರಿ, ಅಳುವುದೇತಕ್ಕೆ ಎಂದರು. ಯುವಕ ಗದ್ಗದ ದನಿಯಲ್ಲಿ ಉಸುರಿದ, ನಿಮ್ಮ ದೇವರು ನನ್ನ ನಿರಂಜನಿಯನ್ನು ನನಗಾಗಿ ಏಕೆ ಉಳಿಸಲಿಲ್ಲ? ದಯಾಮಯಿ ಅಲ್ಲವೇ ಅವನು? ಬೆಚ್ಚಿದರು ಅವರು. ನಿರಂಜನಿ ಯಾರು ಮಗು ಎಂದರು ಶಾಂತವಾಗಿ. ಯುವಕ ಉತ್ತರಿಸಿದ, ನಿರಂಜಿನಿ ನನ್ನ ಪ್ರೇಮ ದೇವತೆ. ನಾನು ಮೆಚ್ಚಿಕೊಂಡಿದ್ದ ಹುಡುಗಿ. ನಾವು ಪರಸ್ಪರ ಪ್ರೀತಿಸುತ್ತಿದ್ದೆವು. ನಾನು ಅವಳನ್ನು ಮಡದಿಯಾಗಿ ಸ್ವೀಕರಿಸುವ ಶುಭದಿನ ಸನ್ನಿಹಿತವಾಗುವಷ್ಟರಲ್ಲಿ ದುರ್ದಿನ ಎದುರಾಯಿತು. ನಿರಂಜಿನಿ ಅತ್ಯಾಚಾರಕ್ಕೆ ಬಲಿಯಾದಳು. ಅವನ ಕಂಗಳಿಂದ ಜಾರುತ್ತಿದ್ದ ಬಿಸಿ ಕಂಬನಿ ಅವರ ಹಸ್ತಗಳ ಮೇಲೆ ನಿರಂತರವಾಗಿ ಬೀಳುತ್ತಿದ್ದವು. ಹೇಗೆ ಎಂದರು ಅವರು. ಹೇಗೆ ಏಕೆ ಎಂಬುದನ್ನು ಮನಸ್ಸಿಗೆ ತಂದುಕೊಂಡರೆ ರೋಷದಿಂದ ನನ್ನ ದೇಹದ ರೋಮ ರೋಮಗಳು ಕುದಿಯುತ್ತವೆ. ಈ ಪವಿತ್ರ ಸ್ಥಳದಲ್ಲಿ ನಾನು ಅದನ್ನು ವಿವರಿಸಲಾರೆ. ಈಗ ಅದರಿಂದ ಯಾವ ಪ್ರಯೋಜನವೂ ಇಲ್ಲ. ಅದನ್ನು ಹೇಳುತ್ತಾ ಹೋದರೆ ನಾನು ತುಂಬ ಭಾವೋದ್ವಿಗ್ನನಾಗಿ ಬಿಡುತ್ತೇನೆ. ಈ ವಿಶಾಲ ಜಲರಾಶಿಯಲ್ಲಿ ಒಂದಾಗಿ ಬಿಡುವಷ್ಟು ಉದ್ವಿಗ್ನತೆ ನನಗಿದೆ. ಧ್ವನಿ ಗದ್ಗದವಾಗುತ್ತಿದ್ದಂತೆ ನಿಲ್ಲಿಸಿದ. ಅವರು ನಿಧಾನವಾಗಿ ಪ್ರಶ್ನಿಸಿದರು. ನಿರ್ಮಲ ಪ್ರೇಮದ ಅರ್ಥ ಬರಿಯ ದೇಹಗಳು ಒಂದಾಗುವುದು ಎಂದಲ್ಲ. ನಿರಂಜಿನಿಯ ತಪ್ಪಿಲ್ಲದೆ ನಡೆದ ಘಟನೆಗೆ ಮಹತ್ವ ಕೊಡಬಾರದಿತ್ತು. ಅವಳ ದೇಹ ಕಲುಷಿತವಾದರೂ ಮನಸ್ಸು ಶುದ್ಧವಾಗಿದ್ದುದರಿಂದ ನೀನು ನಂತರವೂ ಪರಿಗ್ರಹಿಸಬಹುದಾಗಿತ್ತು. ಯುವಕ ಮ್ಲಾನವದನನಾಗಿ ಉತ್ತರಿಸಿದ. ನಾನು ಸ್ವೀಕರಿಸಲು ಸಿದ್ಧನಾಗಿದ್ದೆ. ಅವಳು ಮುಗ್ಧೆ. ನಿರಂಜನಿಗೆ ನಾನು ಅನೇಕ ವಿಧದಲ್ಲಿ ತಿಳಿಸಿ ಹೇಳಿದೆ. ಆದರೆ ನಿರಂಜಿನಿ ತಾನು ಕಳಂಕಿನಿ ಎಂದೇ ನಿರ್ಧರಿಸಿ ಆತ್ಮಹತ್ಯೆ ಮಾಡಿಕೊಂಡಳು. ನಿರಂಜನಿಯ ನೆನಪು ಮರೆಯಲು ನಾನು ಯಾತ್ರಾಸ್ಥಳಗಳ ಮೊರೆ ಹೊಕ್ಕೆ. ಸಹಯಾತ್ರಿಕರು ಮಾತನಾಡಲಿಲ್ಲ. ಯುವಕನ ಬಳಿಗೆ ಬಂದು ಮೌನವಾಗಿ ಅವನ ಬೆನ್ನು ಸವರಿದರು. ಕೆಲವೇ ದಿನಗಳು ನಿನ್ನೊಂದಿಗಿದ್ದರೂ ನಿನ್ನ ಗುಣ ಸ್ವಭಾವಗಳನ್ನು ಅರ್ಥ ಮಾಡಿಕೊಂಡಿದ್ದೇನೆ. ನಿನ್ನಂತಹವನು ಮುಗಿದು ಹೋದ ಕಾರ್ಯಕ್ಕಾಗಿ ತುಂಬ ಚಿಂತಿಸಬಾರದು. ನೀನು ಚಿಂತಿಸಬೇಕಾದುದು ಬೇರೆ ಇದೆ ಪ್ರಪಂಚದಲ್ಲಿ. ವಿವೇಕಾನಂದರ ದಿವ್ಯ ಚೈತನ್ಯಮಯ ಜೀವನ ನಿನಗೆ ಮಾರ್ಗದರ್ಶಿಯಾಗಿರಲಿ. ದೈವದ ಪ್ರಬುದ್ಧ ಪರಿಪೂರ್ಣನಾಗುತ್ತಾನೆ. ನಿರಾಶೆ ಹೇಡಿಯ ಮಂತ್ರ, ಆಶಾಸ್ವರೂಪಿಯಾಗು. ಮಹಾಕವಿವರ್ಯ ಕುವೆಂಪು ಅವರ ನಾಟಕ ಶೂದ್ರ ತಪಸ್ವಿಯ ಒಂದು ಪಾತ್ರವಾದ ಶ್ರೀರಾಮಚಂದ್ರನ ಈ ನುಡಿಮುತ್ತುಗಳನ್ನು ಕೇಳು. ನನ್ನ ಬಾಳ್ಗಿವಿಗೇಗಳು ರೋದನಮೇ ಸಂಗೀತಮಾಯ್ತಲ, ಅವತಾರಿಯುಣ್ಬ ಕೊಳಲ್ತೆ ಗೋಳ್, ಕುಡಿವ ಮರ್ದಲ್ತೆ ಕಣ್ಣೀರ್. ಲೋಕ ಕಲ್ಯಾಣಕ್ಕಾಗಿ ಭುವಿಗಿಳಿದು ಬರುವ ದೇವ ಮಾನವರ ಜೀವನದಲ್ಲಿ ರೋದನವೇ ಸಂಗೀತ. ಅವರುಣ್ಣುವ ಆಹಾರವೂ ಗೋಳೆ, ಕುಡಿಯುವ ಔಷಧ ಕಣ್ಣೀರು. ಇದರರ್ಥವನ್ನು ಇನ್ನೂ ಬಿಡಿಸಿ ಬಿಡಿಸಿ ಹೇಳಬೇಕಾಗಿಲ್ಲ. ಹೆಚ್ಚೇನೂ ಹೇಳಲಾರೆ. ದೊಡ್ಡವನಾಗು, ಲೋಕಕ್ಕೆ ಬೆಳಕಾಗು ಮಗು ಎಂದು ಯುವಕನ ತಲೆ ಸವರಿದರು. ಯುವಕನಿಗೆ ಅವರ ಮಾತುಗಳನ್ನು ಕೇಳುತ್ತಿದ್ದರೆ ಯಾವುದೋ ಅಗೋಚರ ಚೈತನ್ಯ ಹೃದಯದಲ್ಲಿ ತುಂಬಿದಂತಾಯಿತು.
ತುಂಬ ಹಿತವಾಗಿತ್ತು. ಇನ್ನೂ ಇನ್ನೂ ಕೇಳಬೇಕು ಎನಿಸುತ್ತಿತ್ತು. ಯುವಕ ತಲೆಬಾಗಿ ಚಿಂತನೆಯಲ್ಲಿ ಮುಳುಗಿದ್ದ. ಸಹಯಾತ್ರಿಕರು ಯುವಕನ ಕಡೆಗೊಮ್ಮೆ ನೋಡಿ ಬಾನಿನೆಡೆಗೆ ದೃಷ್ಟಿ ಬೀರಿದರು. ಕತ್ತಲೆ ದಟ್ಟವಾಗಿ ಹಬ್ಬಿತ್ತು. ಚಂದ್ರ ತಾರೆಯರು ಆಗಸದಲ್ಲಿ ಹೊಳೆಯುತ್ತಿದ್ದರು. ಆದರೂ ನಿಶೆಯೊಡನೆ ಸ್ಪರ್ಧಿಸಲು ಚುಕ್ಕಿಗಳಿಗೆ ಆದೀತೇ? ಕಡಲ ಮೊರೆತದ ಅಲೆಗಳ ಹೊಡೆತದ ಗಂಭೀರ ಗತಿಯ ಸಂಗೀತ ನಿರಂತರವಾಗಿ ಕೇಳುತ್ತಿತ್ತು. ಹಸ್ತಗಳೆರಡೂ ತಮ್ಮೆರಡು ಕಾಲುಗಳನ್ನು ಸ್ಪರ್ಶಿಸಿದಂತಾಗಲು ತಿರುಗಿ ನೋಡಿದರು. ಯುವಕನನ್ನು ಹಿಡಿದೆತ್ತಿ, ಮಗು, ಆ ದೇವನಿಗೆ ನಮಸ್ಕರಿಸು ಎಂದರು. ಕೆಲವು ನಿಮಿಷಗಳು ನೀರವವಾಗಿ ಕಳೆಯಿತು. ಧ್ಯಾನಮಗ್ನನಾದಂತೆ ಕುಳಿತಿದ್ದ ಯುವಕನ ಭುಜ ತಟ್ಟಿ ಎಚ್ಚರಿಸಿದರು ಸಹಯಾತ್ರಿಕರು. ಹೊತ್ತಾಯಿತು, ಹೋಗೋಣವೇ ಮಗು? ಅವನು, ಓ, ಬಹಳ ಹೊತ್ತಾಯಿತು, ಬನ್ನಿ ಹೋಗುವ ಎಂದು ಅವರೊಂದಿಗೆ ಹೆಜ್ಜೆ ಹಾಕಿದ. ದೇವರು ತಮ್ಮ ಹಿಂದಿನಿಂದ ಮೆಲ್ಲನೆ ನಡೆದು ಬರುತ್ತಾ ಮೆಲುನಗೆ ನಗುತ್ತಾ ತಮ್ಮನ್ನು ತನ್ನ ಶ್ರೀಹಸ್ತದಿಂದ ಹರಸಿದಂತೆ ಯಾತ್ರಿಕರಿಗೆ ಅನಿಸಿತು.